ಪ್ರತಿಯೊಬ್ಬ ಕೆ ಸಿ ಇ ಟಿ ವಿದ್ಯಾರ್ಥಿಗಳ ಗಮನಿಸಿ, MOCK ALLOTMENT result ನಂತರ ಕಾಲೇಜ್ ಆ್ಯಡ್ ಮಾಡಲು, ಅಲ್ಟರ್, ಡಿಲೀಟ್, MODIFY ಮಾಡಲು ಈ ಒಂದು option entry link ಮತ್ತೆ ಓಪನ್ ಮಾಡಿದ್ದಾರೆ. ಹಾಗಾದರೆ ಕೊನೆಯ ದಿನಾಂಕ ಎಷ್ಟು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಮುಂದೆ ಕೂಡ ತಿಳಿದುಕೊಳ್ಳೋರಾಗ್ತೀರಾ. ಹಾಗಾದರೆ ಯಾವ ರೀತಿ ನೀವು ಓಪನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಈ ಒಂದು ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಸೂಚನೆ ಏನಂದರೆ, ಯಾವುದೇ ಕಾರಣಕ್ಕೂ ನೀವು ಮೊಬೈಲಲ್ಲಿ option entry ಮಾಡಲು ಹೋಗಬೇಡಿ, ಬಹಳಷ್ಟು ತೊಂದರೆ ಮಾಡ್ಕೋತೀರಾ. ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿಯೇ ಕಂಪ್ಯೂಟರ್ ಇದ್ದರೆ ಅಥವಾ ನಿಮ್ಮ ಸಮೀಪದಲ್ಲಿ ಇಂಟರ್ನೆಟ್ ಸೆಂಟರ್ ಇದ್ದರೆ ಅಲ್ಲಿ ಹೋಗಿ ನೀವು option entry ಮಾಡಿ. ಒಂದು ವೇಳೆ ಏನಾದರೂ ನೀವು ಮೊಬೈಲಲ್ಲಿ ಮಾಡುವಾಗ option entry change ಆಗಲು ಸಾಧ್ಯತೆ ಇರುತ್ತೆ. ನೀವು ಆಪ್ಷನ್ ನಂಬರ್ ಒನ್ ಹಾಕೋದು, ಆಪ್ಷನ್ ನಂಬರ್ ಸೆವೆನ್ ಅಂತ ಕುಂದ್ರೋದು, ನೀವು ಏಯ್ಟ್ ಹಾಕಿದ್ರೆ ನೈನ್ ಅಂತ ಕುಂದ್ರೋದು, ಈ ರೀತಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಮೊಬೈಲಲ್ಲಿ option entry ಆ ಒಂದು ಆಪ್ಷನ್ಸ್ಗಳು ಸರಿಯಾಗಿ ತೋರಿಸೋದಿಲ್ಲ. ಅದೇ ಕಾರಣಕ್ಕಾಗಿ ನಿಮ್ಮಲ್ಲಿಯೇ ಲ್ಯಾಪ್ಟಾಪ್ ಇದ್ದರೆ ಅಥವಾ ನಿಮ್ಮಲ್ಲಿ ಕಂಪ್ಯೂಟರ್ ಇದ್ದರೆ ಅಥವಾ ನಿಮ್ಮ ಸಮೀಪದಲ್ಲಿ ಇಂಟರ್ನೆಟ್ ಸೆಂಟರ್ ಇದ್ದರೆ ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಿಕೊಳ್ಳೋದು ಒಳ್ಳೆಯದು. ಓಕೆ, ಹಾಗಾದರೆ ಇಲ್ಲಿ ಮೊದಲನೇದಾಗಿ C E T online Karnataka government dot in ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಮೇಲುಗಡೆ ಮೂರು ಗೆರೆಗಳಿರುತ್ತೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶ ಅಂತ ಇರುತ್ತೆ. ಈ ಒಂದು ಪ್ರವೇಶ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೇಲುಗಡೆ ಯಾವುದೇ ರೀತಿಯ ಒಂದು ಅಧಿಸೂಚನೆ ಕೊಟ್ಟಿಲ್ಲ. ಆದರೆ ಕೆ ಸಿ ಟಿಯ option entry first ರೌಂಡಲ್ಲಿ ಯಾವೆಲ್ಲ ಆಪ್ಷನ್ ಎಂಟ್ರಿ ನೀವು ಆ ಒಂದು ಲಿಂಕನ್ನು ಯೂಸ್ ಮಾಡ್ಕೊಂಡು ಹಾಕೊಂಡಿದ್ದೀರಾ, ಆ ಒಂದು ಲಿಂಕನ್ನೇ ನೀವು ಇಲ್ಲಿ ಮತ್ತೆ ಯೂಸ್ ಮಾಡಿಕೊಂಡು option entry ಹಾಕುವ ಲಿಂಕ್ ಅಗೇನ್ ಓಪನ್ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ಯಾವ ಲಿಂಕ್ ಓಪನ್ ಮಾಡಬೇಕು? ಇಲ್ಲಿ ನೋಡಿ, ಮುಖ್ಯವಾಗಿ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಿ, ಇಲ್ಲಿ ಇಲ್ಲಿದೆ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಸುತ್ತಿನ ಆಯ್ಕೆಯ ಪ್ರವೇಶ ಲಿಂಕ್ ಅಂತ ಇಲ್ಲಿ ತೆಳಗಡೆ ಇದೆ. ಇಲ್ಲಿ ಮೇಲುಗಡೆ ನೋಡ್ತಾ ಹೋಗಬೇಡಿ, ಇಲ್ಲಿ ತೆಳಗಡೆ ಇದೆ. ಓಕೆ, ಮತ್ತು ವಿದ್ಯಾರ್ಥಿಗಳು ಬಿಟ್ಟಿಲ್ಲ ಅಂತೇಳಿ ಕನ್ಫ್ಯೂಷನ್ ಕೂಡ ಮಾಡ್ಕೋಬೇಡಿ. ಪ್ರತಿಯೊಬ್ಬ ಆಕ್ಟಿವೇಟ್ ಆಗಿದೆ. ಆ ಒಂದು ಲಿಂಕ್ ಮುಖಾಂತರವೇ ಮತ್ತೆ ನೀವು ಆಪ್ಷನ್ಸ್ಗಳನ್ನು ಚೇಂಜ್ ಮಾಡಿಕೊಳ್ಳಲು, ಡಿಲೀಟ್ ಮಾಡಿಕೊಳ್ಳಲು, ಅಲ್ಟರ್ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ. ಹಾಗಾದರೆ ಈ ಒಂದು ಯು ಜಿ ಸಿ ಟಿ ಮೊದಲ ಸುತ್ತಿನ ಆಯ್ಕೆ ಪ್ರವೇಶ ಲಿಂಕ್ ಅಂತ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಈ ರೀತಿ ಇಂಟರ್ಫೇಸ್ ಬಂದ ತಕ್ಷಣ ನಿಮ್ಮ ಒಂದು ಸಿ ಇ ಟಿ ನಂಬರನ್ನು ಎಂಟರ್ ಮಾಡಿ. ಯಾವ ಒಂದು ಫಸ್ಟ್ ರೌಂಡಿಗೆ ನೀವು ಪಾಸ್ವರ್ಡ್ ಇಟ್ಟಿರ್ತೀರ ಅದೇ ಒಂದು ಪಾಸ್ವರ್ಡ್ ಇಲ್ಲಿ ಎಂಟರ್ ಮಾಡಬೇಕು. ಅಂದರೆ option entry ಹಾಕುವಾಗ ಯಾವ ಒಂದು ಪಾಸ್ವರ್ಡ್ ಎಂಟರ್ ಮಾಡ್ತೀರಾ ಅದೇ ಒಂದು ಪಾಸ್ವರ್ಡ್ ಕೂಡ ಇಲ್ಲಿ ಎಂಟರ್ ಮಾಡೋದಿರುತ್ತೆ. ಮೊದಲಿಗೆ ನೀವು ಮೊದಲಿಗೆ ನೀವು ಸಿ ಇ ಟಿ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಫಾರ್ ಎಕ್ಸಾಂಪಲ್ ಒಂದು ನಂಬರ್ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಕ್ಯಾಪ್ಚಾ ಕೋಡ್ ಯಾವ ರೀತಿ ಇದೆ, ಕ್ಯಾಪ್ಚಾ ಕೋಡ್ ಸರಿಯಾಗಿ ಅದೇ ರೀತಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಸಬ್ಮಿಟ್ ಅಂತ ಕೊಡಬೇಕು. ಸಿ ಇ ಟಿ ನಂಬರನ್ನು ಸರಿಯಾಗಿ ಎಂಟರ್ ಮಾಡಿದ ತಕ್ಷಣ ಈ ರೀತಿ ಒಂದು ಅಪ್ಲಿಕೇಶನ್ ನಂಬರ್ ಅಂತ ತೋರಿಸುತ್ತೆ. ಸೀಕ್ರೆಟ್ ಕೀ ಹಾಗೂ ಪಾಸ್ವರ್ಡ್ ಕೂಡ ನೀವು ಯಾವುದೊಂದು ಫಸ್ಟ್ ರೌಂಡಿಗೆ option entry ಹಾಕುವಾಗ ಇಟ್ಟಿದ್ರೆ ಅದೇ ಪಾಸ್ವರ್ಡಲ್ಲಿ ಯೂಸ್ ಮಾಡಬೇಕು. ಅಪ್ಲಿಕೇಶನ್ ನಂಬರ್ ಕೂಡ ನಿಮ್ಮ ವೆರಿಫಿಕೇಷನ್ ಸ್ಲಿಪ್ಪಲ್ಲಿರುವಂಥ ಅಪ್ಲಿಕೇಶನ್ ನಂಬರ್, ಸೀಕ್ರೆಟ್ ಕೀ ಹಾಗೂ ಪಾಸ್ವರ್ಡನ್ನು ಎಂಟರ್ ಮಾಡಿ ಇಲ್ಲಿ ಲಾಗಿನ್ ಅಂತ ಕೊಡಬೇಕು. ಆ ಒಂದು ಲಾಗಿನ್ ಕ್ಲಿಕ್ ಮಾಡಿದ ತಕ್ಷಣ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ, ಇಲ್ಲಿ ಕ್ಯಾಂಡಿಡೇಟ್ option entry ಅಂತ ಇದೆ. ಈ ಒಂದು ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೇಟ್ ತೋರಿಸ್ತಾ ಇದೆ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಆಲ್ರೆಡಿ ಮೊದಲನೇ ಒಂದು option entry first round start ಆಗಿರುವಂಥ ದಿನಾಂಕ ತೋರಿಸ್ತಾ ಇದೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಮುಖ್ಯ ಅಂಶ, ಕೊನೆಯ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ, ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ಈ ಒಂದು option entry link open ಇರುತ್ತೆ. ನಿಮಗೆ ಆ್ಯಡ್ ಮಾಡಲು, ಆಲ್ಟರ್ ಮಾಡಲು, ಡಿಲೀಟ್ ಮಾಡಲು, ಮಾಡಿಫೈ ಮಾಡಲು ಈ ಒಂದು ಆಪ್ಷನ್ಸ್ ಓಪನ್ ಇರುತ್ತೆ. ಅಲ್ಲಿಯವರೆಗೆ ಹದಿನಾಲ್ಕನೇ ತಾರೀಕಿನವರೆಗೆ ನೀವು ಆದಷ್ಟು ಬೇಗನೆ ಈ ಒಂದು ಆಪ್ಷನ್ ಎಂಟ್ರಿಯನ್ನು ತಿದ್ದುಪಡಿ ಮಾಡ್ಕೊಳ್ಳೋದಾಗಿರಲಿ, ಆ್ಯಡ್ ಮಾಡೋದಾಗಿರಲಿ, ಡಿಲೀಟ್ ಮಾಡ್ಕೊಳ್ಳೋದಾಗಿರಲಿ ಎಲ್ಲವನ್ನು ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಮುಂದೆ ಈ ಒಂದು option entry link ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಅಗ್ರಿ ಅಂತ ಕೊಟ್ಟ ತಕ್ಷಣ ಈ ರೀತಿ ಹಾಕಿರುವಂಥ ಕಾಲೇಜ್ ಲಿಸ್ಟ್ ತೋರಿಸುತ್ತೆ. ಇದರಲ್ಲಿ ಇನ್ನೂವರೆಗೂ ಮೆಡಿಕಲ್ ಹಾಗೂ M B B S, B M S college add ಮಾಡಿಲ್ಲ. ಆ್ಯಡ್ ಮಾಡಿದ ತಕ್ಷಣ ಅದ್ರ ಬಗ್ಗೆ ಇನ್ನೊಂದು ಸಪ್ರೇಟ್ ವಿಡಿಯೋ ನಿಮಗೆ ಬಿಡ್ತೀನಿ. ಈಗ ಮುಖ್ಯವಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಇ ಟಿ ಕೋರ್ಸ್ಗಳಿಗೆ ಫೋಕಸ್ ಮಾಡ್ತಾ ಇದ್ರೆ ಆ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಇದನ್ನು ಚೇಂಜಸ್ ಮಾಡ್ಕೊಳ್ಳಿ. ಇಲ್ಲಿ ವಿದ್ಯಾರ್ಥಿ ನಾನು ಮೊದಲೇ ತಿಳಿಸಿರುವಂತೆ ಇಲ್ಲಿ ನಾಲ್ಕು ಕಾಲೇಜ್ಗಳು ಅಲ್ಲಿ ತೋರಿಸ್ತಾ ಇದೆ. ಒಂದು ವೇಳೆ ಇದು ಕಾಲೇಜ್ ನಿಮ್ಗೆ ಡಿಲೀಟ್ ಮಾಡೋದಿದ್ರೆ ಇಲ್ಲಿ ನೀವೇನು ಮಾಡಬೇಕು, ಇಲ್ಲಿ ಜೀರೋ ಅಂತ ಕ್ಲಿಕ್ ಮಾಡಬೇಕು. ಜೀರೋ ಅಂತ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಆಪ್ಷನ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಡಿಲೀಟ್ ಇರುತ್ತೆ, ಡಿಲೀಟ್ ಅಥವಾ ಅಪ್ಡೇಟ್ ಅಂತ ಇರುತ್ತೆ. ಅಪ್ಡೇಟ್ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅದು ಆ ಒಂದು ಕಾಲೇಜ್ ನಿಮಗೆ ಡಿಲೀಟ್ ಆಗುತ್ತೆ. ಓಕೆ, ಮಾಡಿಫೈ ಮಾಡೋದಿದ್ರು ಹಾಗೇನೆ ನಾನು ಆಲ್ರೆಡಿ ಇದ್ರ ಬಗ್ಗೆ ನಿಮಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಇರುತ್ತೆ. ಆದಷ್ಟು ಬೇಗನೆ ಈ ಒಂದು ಆಪ್ಷನ್ ಎಂಟ್ರಿಯನ್ನು ಹಾಕಿ ಹೊಸದಾಗಿ ಕಾಲೇಜ್ಗಳನ್ನ ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮಾಡಿ, ಡಿಲೀಟ್ ಮಾಡೋದಿದ್ರೆ ಡಿಲೀಟ್ ಮಾಡಿ, ಮಾಡಿಫೈ ಮಾಡೋದಿದ್ರೆ ಮಾಡಿಫೈ ಮಾಡಿ. ಯಾವೆಲ್ಲ ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆಂದರೆ ಅದರ ಬಗ್ಗೆ ಅಧಿಸೂಚನೆ ಬಿಟ್ಟಿಲ್ಲ, ಆದರೆ ಲಿಂಕ್ ಆ್ಯಕ್ಟಿವೇಟ್ ಆಗಿದೆ. ಇದರ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ. ಓಕೆ, ಮತ್ತೆ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.